ಧರ್ಮ ಜಾತಿಗಾಗಿ ಬಡದಾಡ್ತಿರತಕ್ಕಂತಹ ಮನಸ್ಥಿತಿಯುಳ್ಳ ಕ್ರೂರ ಜಗತ್ತಿಗೆ ಮನುಷ್ಯತ್ವದ ಪಾಠ ಹೇಳಿಕೊಟ್ಟ ಮಹಾನ್ ಮಾನವತಾವಾದಿ, ದಾರ್ಶನಿಕ ಮೌಢ್ಯಗಳ ವಿರುದ್ಧ ಕ್ರಾಂತಿಗೆ ಕರೆಕೊಟ್ಟಂತಹ ಸಮಾಜ ಸುಧಾರಕ, ಚಿಕ್ಕ ಲೇಖನಿಯಲ್ಲೇ ಆಳುವ ಸರ್ಕಾರಗಳ ವಿರುದ್ಧ ಬರೆದ ಹುಟ್ಟು ಹೋರಾಟಗಾರ. ದೇಶದ ದೊಡ್ಡ ದೊಡ್ಡ ಸಾಧಕರ ಸರಣಿಯಲ್ಲಿ ವಿಜ್ಞಾನಿಗಳಿದ್ದಾರೆ, ಸೈನಿಕರಿದ್ದಾರೆ, ಆರ್ಥಿಕ ತಜ್ಞರಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ಕ್ರಾಂತಿಕಾರಿಗಳಿದ್ದಾರೆ, ದೇಶಕ್ಕಾಗಿ ಹೋರಾಡಿ ದೇಶಕ್ಕಾಗಿ ದುಡಿದ, ದೇಶಕ್ಕಾಗಿ ಮಡಿದ ಸಾಧಕರಿದ್ದಾರೆ. ಆದ್ರೆ ಈಗ ನಾನು ಪರಿಚಯ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಎಲ್ರಿಗಿಂತ ಭಿನ್ನ. ಇವರು ರಾಜ ಅಲ್ಲ, ವಿಜ್ಞಾನಿ ಅಲ್ಲ, ಸ್ವಾತಂತ್ರ್ಯ ಹೋರಾಟಗಾರನಲ್ಲ, ಕ್ರಾಂತಿಕಾರಿ ಅಲ್ಲ. ಇವರೆಲ್ಲರ ಅಂಶವನ್ನ ಮೈಗೂಡಿಸಿಕೊಂಡು ಬೆಳೆದಂತಹ ದಾರ್ಶನಿಕ ಅಂತ ಹೇಳ್ಬೋದು. ಈ ಅಸಾಮಾನ್ಯ ವ್ಯಕ್ತಿ ಯುದ್ಧ, ಸೇಡು, ರಕ್ತಪಾತದ ನಡುವೆ ಧರ್ಮ ಜಾತಿಗಾಗಿ ಬಡದಾಡ್ತಿರತಕ್ಕಂತಹ ಮನಸ್ಥಿತಿಯುಳ್ಳ ಕ್ರೂರ ಜಗತ್ತಿಗೆ ಮನುಷ್ಯತ್ವದ ಪಾಠ ಹೇಳಿಕೊಟ್ಟ ಮಹಾನ್ ಮಾನವತಾವಾದಿ, ದಾರ್ಶನಿಕ ಮೌಢ್ಯಗಳ ವಿರುದ್ಧ ಕ್ರಾಂತಿಗೆ ಕರೆಕೊಟ್ಟಂತಹ ಸಮಾಜ ಸುಧಾರಕ, ಚಿಕ್ಕ ಲೇಖನಿಯಲ್ಲೇ ಆಳುವ ಸರ್ಕಾರಗಳ ವಿರುದ್ಧ ಬರೆದ ಹುಟ್ಟು ಹೋರಾಟಗಾರ, ವಿಶ್ವ ಮಾನವ, ಬಹುಮುಖ ಪ್ರತಿಭೆ, ಕರ್ನಾಟಕ ರತ್ನ, ಯುಗದ ಕವಿ ಕುವೆಂಪು. ದರ್ಶ್ ಸ್ಟುಡಿಯೋಸ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ದರ್ಶನ್. ಕುವೆಂಪು ಅವರ 121ನೇ ಜನ್ಮೋತ್ಸವದ ಪ್ರಯುಕ್ತವಾಗಿ ಕುವೆಂಪು ಅವರ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು ಅನಿಸ್ತು. ಈ ಕನ್ನಡದ ಬಹುಮುಖ ಸಾಹಿತ್ಯಕಾರರಲ್ಲಿ ಕುವೆಂಪು ಅವರು ಅಗ್ರಸ್ಥಾನದಲ್ಲಿ ಬರ್ತಾರೆ. ಯಾಕೆ? ಸಾಹಿತ್ಯದಲ್ಲಿ ಅವರು ತೆಗೆದುಕೊಂಡಂತಹ ನಿಲುವುಗಳೇ ಇದಕ್ಕೆ ಪ್ರಮುಖ ಕಾರಣ. ಸಾಹಿತ್ಯವನ್ನ ಒಂದು ಅಸ್ತ್ರವನ್ನಾಗಿ ತೆಗೆದುಕೊಂಡು ಸಮಾಜ ಸುಧಾರಣೆಗಾಗಿ ಬಳಸಿಕೊಳ್ಳಬಹುದು ಅನ್ನೋದನ್ನ ಅವರು ಯಾವ ರೀತಿ ತೋರಿಸ್ಕೊಟ್ರಲ್ಲ, ಆಹಾ, ಅದೊಂಥರ ಇವತ್ತಿಗೂ ಕ್ರಾಂತಿನೇ ಅಂತ ಹೇಳ್ಬೋದು. ಮನರಂಜನೆಗಾಗಿ, ಮಾಹಿತಿಗಾಗಿ ಇದ್ದಂತಹ ಈ ಸಾಹಿತ್ಯವನ್ನ ಸಮಾಜ ಡೊಂಕನ್ನ ತಿದ್ದೋಕೆ ಪರಿಣಾಮಕಾರಿಯಾಗಿ ಹೇಗೆ ಬಳಸಿಕೊಳ್ಳಬಹುದು ಅನ್ನೋದನ್ನ ಕುವೆಂಪು ಅವರು ಬಹಳ ಅಚ್ಚುಕಟ್ಟಾಗಿ ತೋರಿಸಿಕೊಟ್ರು. ಕುವೆಂಪು ಅವರ ಆಗಮನದಿಂದ ಕನ್ನಡ ಸಾಹಿತ್ಯದ ದಿಕ್ಕೇ ಬದಲಾಯಿತು. ಹೀಗಾಗಿನೇ ದರಾ ಬೇಂದ್ರೆ ಅವರು ಕುವೆಂಪು ಅವರನ್ನ ಯುಗದ ಕವಿ, ಜಗದ ಕವಿ ಅಂತ ಹೇಳಿ ಕರೆದ್ರು. ಒಬ್ಬ ಕವಿ ಇನ್ನೊಬ್ಬ ಕವಿಯನ್ನ ಹೊಗಳೋದು ಒಂದು ಬಹಳ ಅದ್ಭುತ. ಅವರು ಎಂತಹ ಕವಿ ಇರಬೇಡ, ಅವ್ರ ರೀತಿ ಹೇಳಕ್ಕೆ ಮುಖ್ಯ ಕಾರಣವಾಗಿ ಅವರು ಸೃಷ್ಟಿಸಿರುವಂತಹ ಶ್ರೇಷ್ಠ ಸಾಹಿತ್ಯ, ಸಮಾಜಮುಖಿ ಚಿಂತನೆಗಳು ಹಾಗೂ ಅದನ್ನು ಅವರ ಜಾರಿಗೆ ತಂದಂತಹ ರೀತಿ. ಕುವೆಂಪು ಸ್ಪೆಷಲ್ ಅನ್ಸೋದೇ ಇಲ್ಲಿ ನೋಡಿ. ಸಂಸ್ಕೃತಿ ಸಂಸ್ಕಾರವನ್ನ ಮೌಢ್ಯದಿಂದ ಬೇರ್ಪಡಿಸುವುದು ಹೇಗೆ, ಮೌಢ್ಯವನ್ನ ತೊಲಗಿಸುವುದು ಹೇಗೆ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ರು. ಜಾತಿ ಪದ್ಧತಿಯನ್ನ ಅತ್ಯಂತ ಕಠಿಣವಾಗಿ ಟೀಕಿಸ್ತಿದ್ರು. ಯಾವ ಸಂಪ್ರದಾಯ ಜಗತ್ತಿಗೆ ಮಾರಕವೋ ಅದನ್ನ ಪರಿಶೀಲನೆಗೆ ಒಳಪಡಿಸಿ ಸ್ವೀಕಾರ ಮಾಡಬೇಕು ಅನ್ನೋದನ್ನ ಕುವೆಂಪು ಅವರ ನಿಲುವಾಗಿತ್ತು.
ಕುವೆಂಪು ಅವರು ಜಾತಿ ಪದ್ಧತಿ ಆ ವಿರುದ್ಧ ಹೋರಾಡಿದರು. ನನಗೆ ಕುವೆಂಪು ಅವರು ಇಷ್ಟ ಆಗೋದೇ ಈ ಕಾರಣಕ್ಕೆ ನೋಡಿ. ಅವರು ಬರೆದಂತಹ ಶೂದ್ರ ತಪಸ್ಸು ಎಂಬ ಕೃತಿಯಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರ ಈ ಎಲ್ಲ ಸಮಾಜದ ತಕ್ಕಂತಹ ಮೇಲು ಕೀಳು ಅನ್ನೋದನ್ನ ತಾರತಮ್ಯವನ್ನ ತಮ್ಮದೇ ಆದ ಧಾಟಿಯಲ್ಲಿ ವಿಮರ್ಶನೆ ಮಾಡಿ ಜಗತ್ತಿನ ಮುಂದೆ ಇಡುವಂತಹ ಕೆಲಸವನ್ನ ಕುವೆಂಪು ಅವರು ಮಾಡ್ತಾರೆ. ಯಾವ ಕಾಲದ ಶಾಸ್ತ್ರ ಏನು ಹೇಳಿದ್ರೇನು, ಎದೆಯ ದನಿಗೂ ಮಿಗಿಲಾದ ಶಾಸ್ತ್ರ ಇನ್ನೊಂದಿದೆಯಾ ಅಂತ ಕೇಳ್ತಾರೆ ಕುವೆಂಪು. ಅಂದ್ರೆ ದಯೆ, ಕರುಣೆ ಎಲ್ಲವನ್ನೂ ತುಂಬಿರುವಂತಹ ಮನುಷ್ಯನ ಹೃದಯ ಅಥವಾ ಮನಸ್ಸಿನ ಕೂಗೆ ದೊಡ್ಡ ಶಾಸ್ತ್ರ. ಹಸಿವಿರೋರಿಗೆ ನೀರು ಕೊಡೋಕೆ, ಅನ್ನ ಕೊಡೋಕೆ ಶಾಸ್ತ್ರ ಕೇಳ್ಬೇಕಾ? ಮನುಷ್ಯ ಧರ್ಮನೇ ಸಾಕು ಅಂತ ಹೇಳ್ತಾರೆ ಕುವೆಂಪು ಅವರು. ಕುವೆಂಪು ಅವರ ಬರಹಗಳು ಕೇವಲ ಪುಸ್ತಕಕ್ಕೆ ಮಾತ್ರ ಸೀಮಿತ ಆಗಿದ್ರೆ ಇವತ್ತು ಸಮಾಜ ಸುಧಾರಕನಾಗಿ ನಮ್ಮ ಮುಂದೆ ಕಣ್ಣಿಗೆ ಕಾಣಿಸ್ತಾ ಇರಲಿಲ್ವೇನು? ಅವರ ಚಿಂತನೆಗಳು ಕೇವಲ ಪುಸ್ತಕದ ಮೇಲೆ ಕೂರದೆ ಸಮಾಜದ ಒಳಗೇನೂ ಕೂಡ ಇಳಿದು ಕ್ರಾಂತಿಯನ್ನ ಮಾಡಿತ್ತು. ಅವರ ರಾಮಾಯಣ ದರ್ಶನ ಕೃತಿ ಅಂದಿನ ಕಾಲಕ್ಕೆ ಬಹಳ ದೊಡ್ಡ ವಿವಾದಾಸ್ಪದ ಕೃತಿಯಾಗಿತ್ತು. ಒಂದು ಟೈಮ್ನಲ್ಲಿ ಕುವೆಂಪು ಅವರು ರಾಮಾಯಣದ ತಿರುಳನ್ನೇ ಚೇಂಜ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಟೀಕೆಗಳಿಗೆ ಕುವೆಂಪು ಅವರು ಒಳಗಾಗಿದ್ರು. ಕುವೆಂಪು ಅವರು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ. ಅಸಮಾನತೆ ವಿರುದ್ಧ ಹೋರಾಟವನ್ನು ಮುಂದುವರಿಸಿಕೊಂಡೇ ಬಂದರು. ಮಲೆಗಳಲ್ಲಿ ಮಧುಗಳು ಕೃತಿಯ ಮೂಲಕ ಅಸಮಾನತೆ, ಕಂದಾಚಾರ ಎಲ್ಲವನ್ನೂ ಟೀಕಿಸ್ತಿದ್ರು. ಅವರ ಪ್ರತಿ ಬರಹದಲ್ಲೂ ಈ ವೈಚಾರಿಕತೆ ಅನ್ನೋದು ಇರ್ತಾನೆ ಇತ್ತು. ಹೀಗೆ ಹೇಳ್ತಾ ಹೋದ್ರೆ ಕುವೆಂಪು ಅವರ ಬಗ್ಗೆ ಸಮಯ ಸಾಗಲ್ಲ. ಕುವೆಂಪು ಅವರ ಬಗ್ಗೆ ನಾನೇನಾದರೂ ಈ 3 ನಿಮಿಷದಲ್ಲಿ ಅಥವಾ 3 ಗಂಟೆಗಳಲ್ಲಿ ಹೇಳ್ಬೋದು ಅಂತಂತಂದ್ರೆ ನನ್ನಂಥ ಮೂರ್ಖ ಇನ್ನೊಬ್ಬಿಲ್ಲ. ಸೊ ನಿಮಗೆ ಸಮಯ ಸಿಕ್ಕರೆ ಕನ್ನಡದ ಶ್ರೇಷ್ಠ ಕವಿಯಾದಂಥ ಕುವೆಂಪು ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ.